ಹೆಲೋ ಎವ್ರಿವನ್, ರಾಸಾಯನಿಕ ಸಮೀಕರಣಗಳು ಪಾಠದ ಒಂದು ಅಂಕದ 18ನೇ ಪ್ರಶ್ನೆಯನ್ನ ನೋಡೋಣ. ರಾಸಾಯನಿಕ ಸಮೀಕರಣ ಎಂದರೇನು? ಸೊ ರಾಸಾಯನಿಕ ಕ್ರಿಯೆಯನ್ನ ವಿವರಿಸುವಂತಹ ರಾಸಾಯನಿಕ ಕ್ರಿಯೆಯನ್ನ ನಾವು ಸಂಕೇತ ಮತ್ತೆ ಚಿಹ್ನೆಗಳನ್ನ ಬಳಸಿ ಸಂಕ್ಷಿಪ್ತವಾಗಿ ಬರೆಯೋದನ್ನ ಏನಂತ ಹೇಳ್ತೀವಿ? ರಾಸಾಯನಿಕ ಸಮೀಕರಣ. ಸಂಕ್ಷಿಪ್ತವಾಗಿ ಸಂಕೇತ ಮತ್ತು ಚಿಹ್ನೆಗಳನ್ನ ಬಳಸಿ. ಇದನ್ನ ನಾವೇನಂತ ಹೇಳ್ತೀವಿ? ರಾಸಾಯನಿಕ ಸಮೀಕರಣ. ಅಲ್ವಾ? ನಾವಿಲ್ಲಿ ಪ್ರತಿವರ್ತಕ ಮತ್ತೆ ಉತ್ಪನ್ನಗಳನ್ನ ಬೇರೆ ಮಾಡೋದಿಕ್ಕೆ ಬಾಣದ ಗುರುತನ್ನ ಬಳಸ್ತೀವಿ. ಹಾಗೆ ಒಂದು ಅಂದ್ರೆ ಒಂದು ಪ್ರತಿವರ್ತಕ ಇದೆಯಾ, ಎರಡು ಪ್ರತಿವರ್ತಕ ಇದೆಯಾ, ಆ ಎರಡನ್ನ ಬೇರೆ ಮಾಡ್ಬೇಕು ಅಂತ ಅಂದ್ರೆ ನಮ್ಗೆ ಅಲ್ಲಿ ಮಧ್ಯ ಪ್ಲಸ್ ಚಿಹ್ನೆಯನ್ನ ಬಳಸ್ತೀವಿ. ಅದೇ ರೀತಿ ಉತ್ಪನ್ನದ ಭಾಗದಲ್ಲೂ ಕೂಡ ಎರಡು ಅಥವಾ ಹೆಚ್ಚು ಉತ್ಪನ್ನಗಳಿದ್ರೆ ನಾವು ಅದನ್ನ ಪ್ಲಸ್ ಚಿಹ್ನೆಯನ್ನ ಬಳಸೋ ಮೂಲಕ ಅದನ್ನ ಸಪರೇಟ್ ಮಾಡ್ತೀವಿ. ಹಾಗಿದ್ಮೇಲೆ ನಮ್ಗೆ ರಾಸಾಯನಿಕ ಸಮೀಕರಣ ಅಂದ್ರೆ ಏನಂತ ಅರ್ಥ ಆಗತ್ತೆ? ನಾವಿಲ್ಲಿ ಸಂಕೇತಗಳನ್ನ ನಾವು ಯಾವ ಸಂಯುಕ್ತ ಬಳಸ್ತೀವೋ ಅದರಲ್ಲಿರುವಂತಹ ಧಾತುಗಳ ಸಂಕೇತಗಳನ್ನ ನಾವು ಬಳಸ್ತೀವಿ. ಅದನ್ನ ಬಳಸಿ ಬರೆಯುವಂತಹ ರಾಸಾಯನಿಕ ಕ್ರಿಯೆಯನ್ನ ನಾವೇನಂತ ಕರಿತೀವಿ? ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ.